ವಿಜಯಪುರದ ಬಸನಗೌಡ ಪಾಟೀಲ್ ಯತ್ನಾಳ್ ಇವ್ರದ್ದೊಂದು ಮಾತಾಗಿದೆ, ಏನಂತಂದ್ರೆ ಬಿಜೆಪಿ ವಾಪಸ್ ನನ್ನ ಕರೀದಿದ್ರೆ ನಾನು ಹೊಸ ಪಕ್ಷವನ್ನು ಕಟ್ತೀನಿ, ಜೆ ಸಿ ಬಿ ಪಾರ್ಟಿ ನಂದು ರೆಡಿ ಇದೆ ಅಂತ ಹೇಳಿ ಹೇಳ್ತಾ ಇರುವಂತ ವ್ಯವಸ್ಥೆ ಕ್ರಿಯೇಟ್ ಆಗ್ತಾ ಇದೆ. ಇದು ಯಾಕೆ ಕಾರಣ ಏನು? ಈಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಿ ಕಾಂಗ್ರೆಸ್ನಲ್ಲಿ ನಡೀತಾ ಇದೆಯಲ್ಲ ಜಟಾಪಟಿ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಬೇಡ್ತಾ ಇದ್ದಾರೆ, ಅವ್ರು ಕೊಡ್ತಾ ಇಲ್ಲ, ಈ ವ್ಯವಸ್ಥೆಗಳು ನಡೀತಾ ಇದೆ. ಹೀಗೇನಾದ್ರೂ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಏನಾದ್ರೂ ಬಿಜೆಪಿಯ ಭಾರತ ಜನತಾ ಪಾರ್ಟಿಯನ್ನ ಪ್ರವೇಶ ಮಾಡಿದ್ರೆ ಆ ಸಂದರ್ಭದಲ್ಲಿ ಯತ್ನಾಳ್ರನ್ನ ಮತ್ತೆ ಅವರು ಕರೆಯೋದೇ ಇಲ್ಲ. ಸೊ ಹಾಗಾಗಿ ಯತ್ನಾಳ್ ಅವರು ಈಗಿನಿಂದಲೇ ಆರಂಭ ಮಾಡ್ಕೊಂಡು ಹೋಗಿ ಆ ವ್ಯವಸ್ಥೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿಯವರು ಇವರನ್ನ ಕರೆಯದಿದ್ರೆ ನಂತರದ ವಿಚಾರಗಳಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹೊಸ ಪಕ್ಷವನ್ನ ಕಟ್ತಾರೆ, J C B party ready ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಏನಾದ್ರೂ ಮುಖ್ಯಮಂತ್ರಿ ಆದ್ರೆ ಎಲ್ಲಿ ಕಾಂಗ್ರೆಸ್ನಲ್ಲಿ, ಆಗ ಅವರು ಬರೋದಿಲ್ಲ ಬಿಜೆಪಿಗೆ, ಹಾಗೆ ಬಿಜೆಪಿ ಯತ್ನಾಳ್ ಅನಿವಾರ್ಯ ಆಗ್ತಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಏನಾದ್ರೂ ಅಲ್ಲಿ ಬಿಜೆಪಿ ಜಂಪ್ ಮಾಡ್ಕೊಂಡ್ರೆ, ಈಗ ಬಿಜೆಪಿಗೆ ಬಂದ್ರು ಅಂದ್ರೆ ಕಾಂಗ್ರೆಸ್ ಇಂದ, ಆ ಸಂದರ್ಭದಲ್ಲಿ ಯತ್ನಾಳ್ರವರ ಅವಶ್ಯಕತೆ ಎಷ್ಟಿರುತ್ತೋ ಬಿಜೆಪಿಗೆ ಅನ್ನುವಂಥದ್ದು ಗೊತ್ತಿಲ್ಲ. ಹೀಗಾಗಬಾರ್ದು ಅಂತಾನೆ ಯತ್ನಾಳ್ರವ್ರು ಹೂಡ್ತಾ ಇರುವಂತಹ ಪ್ಲಾನಿಂಗ್ ಏನಂದ್ರೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ಯತ್ನಾಳ್ರವರ ಅರ್ಧ ಭಾರ ಕಡಿಮೆ ಆಗುತ್ತೆ. ಕಾರಣ, ಡಿ ಕೆ ಶಿವಕುಮಾರ್ ಅವಾಗ ಬಿಜೆಪಿಗೆ ಬರೋಕ್ಕಾಗಲ್ಲ, ಬಿಜೆಪಿ ಯತ್ನಾಳ್ ಅನಿವಾರ್ಯ ಆಗ್ತಾರೆ ಅವಾಗ. ಸೊ ಹಾಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಈಗಲೇ ಒಂದು ಮಾತನ್ನ ಶುರು ಮಾಡ್ಕೊಂಡಿದ್ದಾರೆ. ಅದೇನಂದ್ರೆ, ಬಿಜೆಪಿಯವರು ವಾಪಸ್ ಕರೀದೇ ಇದ್ರೆ ನಂದು J C B party ready ಇದೆ ಅಂತ. ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಕಡೆ ಹಿಂದುತ್ವದ ಗಟ್ಟಿ ನೆಲೆಯ ಆಧಾರದ ಮೇಲೆ ರಾಜಕೀಯ ವಾತಾವರಣದಲ್ಲಿ ಮುನ್ನುಗ್ಗುತ್ತಾ ಇದ್ರೆ, ಹಿಂದುತ್ವದ ಗಟ್ಟಿ ನಿರ್ಧಾರದ ಮೇಲೆ ಮುನ್ನುಗ್ತಾ ಇದ್ರೆ, J C B party J C B party ಎಷ್ಟರ ಮಟ್ಟಿಗೆ ಅದು ಸಕ್ಸಸ್ ಅನ್ನ ಕಾಣಬಹುದು ಅಂತ ನೋಡೋದಾದ್ರೆ, ಅವರು ಮಾಡಿದಂತ, ಅವರು ತೋರಿದಂತ, ಅವರು ನಡೆದು ಬಂದಂತಹ ಈ ಹಿಂದುತ್ವದ ದಾರಿಯ ಅಂಕಿ ಸಂಖ್ಯೆಗಳನ್ನು ಹುಡುಕ್ತಾ ಹೋಗೋದಾದ್ರೆ ಭಾರತೀಯ ಜನತಾ ಪಾರ್ಟಿಗೆ ಸ್ವಲ್ಪ ಹೊಡೆತ ಕೊಟ್ಟೇ ಕೊಡಬಹುದು, ಕೊಡ್ತದೆ. ಈಗ ಬಿಜೆಪಿಯ ಸಮಾವೇಶಗಳಿಗೆ ಮತ್ತು ಬಿಜೆಪಿಯ ಹೈಕಮಾಂಡ್ ತೆಗೆದುಕೊಂಡಂತಹ ಮತ್ತು ಬಿಜೆಪಿ ನಾಯಕರು ತೆಗೆದುಕೊಂಡಂತಹ ಕೆಲವು ಕಾರ್ಯಕ್ರಮಗಳಿಗೆ ಸೇರದಂತಹ ಜನ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಸೇರ್ತಾ ಇದೆ. ಹಾಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಅವರ ಮನಸ್ಸಿಗೆ, ಅವರ ಮನವೊಲೈಕೆಗೆ ಬಂದಿರುವಂಥದ್ದೇನೆಂದ್ರೆ, ನಾನು ಪಕ್ಷವನ್ನ ಕಟ್ಟಿದ್ರೆ ಬಹಳ ಬಹಳ ಅಲ್ಲ, ಅವ್ರಿಗೂ ಗೊತ್ತು, ಬಸನಗೌಡ ಪಾಟೀಲ್ ಯತ್ನಾಳ್ರವ್ರಿಗೂ ಗೊತ್ತು, ಹೊಸ ಪಕ್ಷವನ್ನ ಕಟ್ಟಿದ್ರೆ ಮುಖ್ಯಮಂತ್ರಿ ಆಗಲ್ಲ ಅಂತ ಅವ್ರಿಗೂ ಕೂಡ ಗೊತ್ತು. ಯಾಕಂದ್ರೆ ಹೊಸ ಪಕ್ಷವನ್ನ ಕಟ್ಟಿದ ತಕ್ಷಣವೇ ಮುಖ್ಯಮಂತ್ರಿ ಆಗಕ್ಕೆ ಯಾರಿಗೂ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಅದು ಯತ್ನಾಳ್ ಅವ್ರಿಗೂ ಗೊತ್ತು.
ಹೊಸ ಪಕ್ಷ ಕಟ್ಟಿದ ತಕ್ಷಣ ಮುಖ್ಯಮಂತ್ರಿ ಆಗ್ಬಿಡ್ತೀನಿ ಅಂತ ಕಟ್ತಾ ಇದಾರಂತಾನ? ಇಲ್ಲ, ಅವ್ರಿಗೂ ಗೊತ್ತು ಎಷ್ಟು ಸೀಟ್ ಬರ್ಬೋದು. ಅಬ್ಬಬ್ಬ, ಇಲ್ಲಪ್ಪ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಶಕ್ತಿ ಇದೆ ಅಂದ್ರೆ ಎಷ್ಟು ಸೀಟ್ ಬರ್ಬೋದು ಅವ್ರಿಗೂ ಕೂಡ ಗೊತ್ತಿದೆ. ಹ್ಮ್ ಸೊ ಹಾಗಾಗಿ ಅವರು ಲೆಕ್ಕಾಚಾರ ತೆಗೆದಾಗ ಅವ್ರಿಗೆ ಸಿಗ್ತಾ ಇರುವಂತ ಅಂಕಿ ಸಂಖ್ಯೆಗಳ ಲೆಕ್ಕ ಹಾಕಿದಾಗ ಟೋಟಲ್ ಆಗಿ ಬಿಜೆಪಿಗೆ ಹೊಡೆತ ಬೀಳುತ್ತೆ ನನ್ನಿಂದ ಅನ್ನೋದು ಯತ್ನಾಳ್ ಅವ್ರಿಗೆ ಗೊತ್ತು. ಹಾಗಾಗಿ ಇದು ಬರೀ ಯತ್ನಾಳ್ ಅವ್ರಿಗೆ ಮಾತ್ರ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ದವ್ರಿಗೂ ಕೂಡ ಗೊತ್ತು ಯತ್ನಾಳ್ರವರಿಂದ ಬಿಜೆಪಿಗೆ ಹೊಡೆತ ಬೀಳುತ್ತೆ ಅಂತ. ಸೊ ಈ ಹೊಡೆತ ಬೀಳುತ್ತೆ ಅನ್ನುವ ಕಾರಣಕ್ಕೆ ಮತ್ತೆ ವಾಪಸ್ ಯತ್ನಾಳ್ರನ್ನ ಕರೆತರಲೇಬೇಕು ಅಂತ ಬಿಜೆಪಿಯ ಹೈಕಮಾಂಡ್ ಅಲ್ಲಿ ಚರ್ಚೆಗೆ ಗ್ರಾಸವಾದಾಗ ಯತ್ನಾಳ್ ಡಿಮ್ಯಾಂಡ್ ಹೆಚ್ಚಾಯ್ತು. ಆಗ ನೋಡಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಯತ್ನಾಳ್ರ ಗುರಿ. ಅದೇ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾನು ಮುಖ್ಯಮಂತ್ರಿ ಅಂತ ಫಿಕ್ಸ್ ಆಗಿ ಕೂತ್ಕೊಂಡಿರೋದು ವಿಜಯೇಂದ್ರ. ಸೊ ಈ ಎಲ್ಲದರ ಮಧ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುಕ್ಕಾಣಿ ಎರಡ್ ಈಗ ನವೆಂಬರ್ ಇಂದ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಒದ್ದಾಟ ಮಾಡ್ತಾ ಇದ್ದಾರೆ. ಅದು ಅದು ಅವ್ರ ಪಕ್ಷ ಬಿಡಿ, ಕಾಂಗ್ರೆಸ್ ಪಕ್ಷ, ಇದು ಬಿಜೆಪಿ ಪಕ್ಷ. ಆದರೆ ಈ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು welcome ಮೂಮೆಂಟ್ಗೆ ಯಾರು ಮುಖ್ಯಮಂತ್ರಿ ಗದ್ದುಗೆಯನ್ನ ಏರ್ತಾರೆ ಅನ್ನುವುದಕ್ಕಿಂತ ಯಾವ ಪಕ್ಷ ಮುಖ್ಯಮಂತ್ರಿ ಆಗುವ ಒಂದು ಆಸ್ಥಾನಕ್ಕೆ ಬರುತ್ತೆ ಅನ್ನೋದು ಬಹಳ ಮುಖ್ಯವಾಗ್ತಿದೆ. ಈಗ ನೋಡಿ, ಬಿಜೆಪಿ ಬಂದ್ರೆ ಅಲ್ಲಿ ವಿಜಯೇಂದ್ರನೇ ಫಿಕ್ಸು ಅನ್ನುವ ರೀತಿಯಲ್ಲಿ ನಿಟ್ಟಿನಲ್ಲಿ ನಡೀತಾ ಇದೆ. ಇನ್ನು ಕಾಂಗ್ರೆಸ್ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅನ್ನುವ ನಿಟ್ಟಿನಲ್ಲಿ, ಇಲ್ಲ ಡಿ ಕೆ ಶಿವಕುಮಾರ್ ಅನ್ನುವ ನಿಟ್ಟಿನಲ್ಲಿ. ಸೊ ಈ ರೀತಿ ವ್ಯವಸ್ಥೆಗಳು ಕ್ರಿಯೇಟ್ ಆಗ್ತಾ ಇದೆ. ಉಚ್ಚಾಟಿತ ಆಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ನಾನು ಮುಖ್ಯಮಂತ್ರಿನೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ ಹೇಳ್ತಾ ಇರುವಂಥದ್ದು. ಇದು ಎಲ್ಲರ ತಲೆ ನಿದ್ದೆಗೆಡಿಸಿರುವಂತಹ ವಿಚಾರವಾಗಿ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇರುವಂಥದ್ದು ಏನಂದ್ರೆ, ನನ್ನನ್ನ ಬಿಜೆಪಿಗೆ ವಾಪಸ್ ಕರೀದೇ ಇದ್ರೆ ನಾನು ಸ್ವತಂತ್ರವಾಗಿ ಅಂದ್ರೆ ಕರ್ನಾಟಕದ ಮತ್ತೊಂದು ಪಕ್ಷವನ್ನ ಸೃಷ್ಟಿ ಮಾಡಿ ಆ ಪಕ್ಷದಲ್ಲಿ ನಾನು ಬೇರೆ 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 ಎಲ್ಲ ಕಡೆಯೂ ಕೂಡ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ನಾನು ಕ್ಯಾಂಡಿಡೇಟ್ಸ್ಗಳನ್ನ ನಿಲ್ಲಿಸಿ ಆರಿಸ್ಕೊಂಡು ಬರ್ತೀನಿ, ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥದ್ದು ಯತ್ನಾಳ್ರವರ ಪ್ರತಿಪಾದ ವಿವಾದಗಳಾಗ್ತಾ ಇದೆ. ಸೊ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬರಬಹುದಾ? ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಗಬಹುದಾ? ಇಲ್ಲಿ ಕೆಲವು ಪಾಯಿಂಟ್ಸ್ ಇದೆ, ಆ ಪಾಯಿಂಟ್ಸ್ ನಿಮಗೆ ಅರ್ಥ ಆಗುತ್ತೆ, ನೋಡ್ತಾ ಹೋಗಿ. ಬಸನಗೌಡ ಪಾಟೀಲ್ ಯತ್ನಾಳ್ ಮುಖ್ಯಮಂತ್ರಿ ಆಗಲ್ಲ, ಆಗ್ತಾರೆ ಅನ್ನೋದಕ್ಕೆ ಯಾವುದೇ ಒಂದು ಸುಳಿವು ಕೂಡ ಸಿಗೋದಿಲ್ಲ. ಕಾರಣ ಇದು ರಾಜಕೀಯ. ಈಗ ಅನ್ಕೊಂಡ್ಬಿಡ್ಬೋದು, ಇಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಹೆಂಗ್ರಿ ಮುಖ್ಯಮಂತ್ರಿ ಆಗ್ತಾರೆ, ಹೊಸ ಪಕ್ಷ ಕಟ್ಟಿದ ಆ ಕ್ಷಣದಲ್ಲೇ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನಾ, ಅಷ್ಟು ಸೀಟ್ ಗೆಲ್ಲಿಸ್ಕೊಂಡ್ ಬರ್ಲಿಕ್ಕೆ ಸಾಧ್ಯನಾ ಅಂತ ನಮಗೂ ನಿಮಗೂ ಕಾಮನ್ ಆಗಿ ಅನಿಸಬಹುದು. ಆದ್ರೆ ಎರಡೇ ಸೀಟಿಂದ ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದನ್ನು ಅರ್ಥ ಆಯ್ತಾ? ಸೊ ಅದು ಹಾಗಾಗಿ ಇನ್ನು ಇಪ್ಪತ್ತು ಇಪ್ಪತ್ತೈದು ಸೀಟ್ಗಳಿಂದ ಮುಖ್ಯಮಂತ್ರಿ ಆದಂಥವರಿದ್ದಾರೆ. ಇದನ್ನೆಲ್ಲ ನಾವು ಮರಿಲಿಕ್ಕಾಗೋದಿಲ್ವಲ್ಲ, ಅಥವಾ ಹಿಂದಿನ ರಾಜಕೀಯವನ್ನ ಬದಿಗಿಡ್ಲಿಕ್ಕಾಗೋದಿಲ್ವಲ್ಲ. ಕಾಲ ಮತ್ತು ಅವರ ಆ ಒಂದು ಒಳ್ಳೆಯ ಮೂಮೆಂಟ್ ಟೈಮಿಂಗ್ ಏನಂತಾರೆ, ಆ ಟೈಮಿಂಗ್ ರಾಜಕೀಯದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಕ್ಷಣದಲ್ಲ ಮುಖ್ಯಮಂತ್ರಿ ಆಗ್ತಾರೆ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರು ಅಂತ ಅನ್ಕೊಳ್ಳಿ, ಕಾಂಗ್ರೆಸ್ಸು ಈ ಕಡೆ ಬಿಜೆಪಿ ಮೆಜಾರಿಟಿ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಇದೇ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತನ್ನ ಪಕ್ಷೇ ಪಕ್ಷದಲ್ಲಿರ್ತಕ್ಕಂಥ ಸಭಾ ಎಲ್ಲ ಮೆಂಬರ್ಗಳನ್ನ ಮತ್ತು ತಾನು ಸೇರಿ ಭಾರತೀಯ ಜನತಾ ಪಾರ್ಟಿಗೆ ಬಂದಾಗ ನಾನು ಬರ್ತೀನಿ, ಬರಬೇಕು ಅಂದ್ರೆ ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನುವಂಥ ಚಾಲೆಂಜ್ ಅನ್ನ ಇಪ್ಪತ್ತು ನೂರ ಮೂವತ್ತು ಸೀಟ್ಗಳನ್ನು ತಗೊಂಡು ಬಂದು ಗೆಲ್ಲೋದು ಕಷ್ಟ ಕಷ್ಟ ಅಂತೂ ಆಗುತ್ತೆ. ಸೊ ಹಾಗಾಗಿ ಬಹುತೇಕ ಈ ರೀತಿ ಆದ್ರೂ ಆಗಬಹುದು, ಆಗತ್ತೆ ಅಂತ ಹೇಳಕ್ಕಾಗಲ್ಲ, ಆಗಬಹುದು. ಯಾಕಂದ್ರೆ ಯಾರಿಗ್ ಗೊತ್ತು ರಾಜಕೀಯ ರಾಜಕೀಯದ ಹಣೆ ಬರ, ಜನಗಳ ನಿರ್ಧಾರ ಹೇಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಯತ್ನಾಳ್ ಉದ್ದೇಶ ಏನು ಅಂದ್ರೆ, ಬಿಜೆಪಿ ವಾಪಸ್ ಕರೀದೇ ಇದ್ರೆ ಹೊಸ ಪಕ್ಷ ಕಟ್ಟಿ ಜೆ ಸಿ ಬಿಯ ಒಂದು ಗುರುತ ಚಿಹ್ನೆಯನ್ನ ಇಟ್ಟು ಜೆ ಸಿ ಬಿ ಪಾರ್ಟಿಯನ್ನ ರೆಡಿ ಮಾಡೋದು, ಇದು ಅವರ ಉದ್ದೇಶ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್.